ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಾದ್ಯಂತ ಗುಡುಗು ಮಿಂಚು ಸಹಿತ ಮಳೆಯಾಗುತ್ತಿದೆ. ಮಿಂಚಿನಿಂದ ಈಗಾಗಲೇ ಅನೇಕರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ, ಇನ್ನು ಕೆಲವರು ಗಾಯಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಜನರು ಮಳೆ, ಸಿಡಿಲು, ಮಿಂಚು ಬರುವ ಸಂದರ್ಭ ಆದಷ್ಟು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕು. ಮಿಂಚು ಬಡಿದು ಉಂಟಾಗುವ ಅನಾಹುತವನ್ನು ಸಾಮಾನ್ಯವಾಗಿ ಸಿಡಿಲು ಬಡಿಯುವುದು ಎಂದು ಕರೆಯುತ್ತೇವೆ. ಆದರೆ ಮಿಂಚಿನಿಂದಾಗಿ ಜೀವಹಾನಿ ಉಂಟಾದರೆ ಸಿಡಿಲಿನ ಶಬ್ದದಿಂದ ಕಿವಿಗೆ ಹಾನಿಯಾಗುವ ಸಾಧ್ಯತೆಗಳಿವೆ. ಹಾಗಾದರೆ ಸಿಡಿಲು ಮಿಂಚು ಬಂದಾಗ ಏನು ಮಾಡಬೇಕು ನೋಡೋಣ ಬನ್ನಿ ಸ್ನೇಹಿತರೆ. ಮಿಂಚು ಅಥವಾ ಮಳೆಯ ಸೂಚನೆ ಕಂಡು ಬಂದಾಗ ಬಯಲು ಜಾಗದಲ್ಲಿದ್ದರೆ ಆದಷ್ಟು ಬೇಗ ಹತ್ತಿರವಿರುವ ಕಟ್ಟಡದ ಒಳಗಡೆ ಹೋಗಬೇಕು. ಮಿಂಚು ಬಂದಾಗ ಮನೆ ಅಥವಾ ದೊಡ್ಡ ಕಟ್ಟಡದ ಒಳಗಿರುವುದು ಸುರಕ್ಷಿತ. ಮನೆಯ ಒಳಗೆ ಇದ್ದಾಗ ಮರದ ವಸ್ತುಗಳ ಮೇಲೆ ಕುಳಿತುಕೊಳ್ಳಬೇಕು. ಗುಡ್ಡ ಪ್ರದೇಶಗಳಿದ್ದಾಗ ತಗ್ಗಾದ ಮತ್ತು ಕಣಿವೆ ಪ್ರದೇಶದಲ್ಲಿ ಆಶ್ರಯ ಪಡೆಯಿರಿ. ಹಳ್ಳ, ಈಜುಕೊಳ, ಕೆರೆ ಇತ್ಯಾದಿ ನೀರಿನ ಪ್ರದೇಶದಿಂದ ತಕ್ಷಣ ಹೊರಕ್ಕೆ ಬನ್ನಿ. ಟ್ರ್ಯಾಕ್ಟರ್ ಅಥವಾ ಲೋಹದ ಸಲಕರಣೆಗಳಿಂದ ತಕ್ಷಣ ದೂರ ಸರಿಯಿರಿ. ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸಿ ತಕ್ಷಣ ದೂರ ಸರಿಯಿರಿ. ಅಕಸ್ಮಾತ್ ಗುಡುಗು ಮಿಂಚಿನಿಂದ ತಪ್ಪಿಸಿಕೊಳ್ಳುವ ಯಾವುದೇ ಅವಕಾಶ ಇಲ್ಲವೆಂಬ ಹತಾಶ ಸನ್ನಿವೇಶಕ್ಕೆ ಬಂದಾಗ ತಕ್ಷಣ ಮೊಣಕಾಲುಗಳನ್ನು ನೆಲಕ್ಕೆ ಊರಿ ಎರಡೂ ಕೈಗಳನ್ನು ಮೊಣಕಾಲಲ್ಲಿರಿಸಿ ಮುಂಬದಿಗೆ ಬಾಗಿ ಕುಳಿತುಕೊಳ್ಳಿರಿ. ಯಾವುದೇ ಕಾರಣಕ್ಕೂ ಮಲಗಬೇಡಿ. ಮಿಂಚು ಹೊಡೆದ ವ್ಯಕ್ತಿಗಳನ್ನು ಉಪಚರಿಸಲು ಬಾಯಿಗೆ ಬಾಯಿ ಕೊಟ್ಟು ಉಸಿರಾಡಿಸಲು ಪ್ರಯತ್ನಿಸಬೇಕು. ಮಳೆಗಾಲ ಪ್ರಾರಂಭವಾಗುವ ಮೊದಲು ಮನೆಗಳ ಮತ್ತು ಎತ್ತರದ ಕಟ್ಟಡಗಳ ಮೇಲೆ ಮಿಂಚಿನ ವಾಹಕಗಳನ್ನು ಅಳವಡಿಸಿದ್ದಲ್ಲಿ ನಿರೋಧಕಗಳನ್ನು ಪರಿಶೀಲಿಸಬೇಕು. ಮನೆಯ ಹತ್ತಿರದ ಮರದ ಗೆಲ್ಲುಗಳು ವಿದ್ಯುತ್ ತಂತಿ ಅಥವಾ ಟೆಲಿಫೋನ್ ತಂತಿಗಳನ್ನು ಸ್ಪರ್ಶಿಸುತ್ತಿದ್ದಲ್ಲಿ ಅವುಗಳನ್ನು ಕಡಿಯಬೇಕು. ಮೋಟಾರು ಸೈಕಲ್ ಸವಾರರು ವಾಹನ ನಿಲ್ಲಿಸಿ ಸುರಕ್ಷಿತ ಕಟ್ಟಡದಲ್ಲಿ ನಿಲ್ಲುವುದು ಉತ್ತಮ. ಅಧ್ಯಾಪಕರು ಹೊರಾಂಗಣ ಚಟುವಟಿಕೆ ಹಮ್ಮಿಕೊಳ್ಳುವಾಗ ಆ ದಿನದ ಹವಾಮಾನ ಇಲಾಖೆಯ ಮುನ್ಸೂಚನೆಯನ್ನು ತಿಳಿದುಕೊಳ್ಳಬೇಕು. ಸಿಡಿಲು ಮಿಂಚು ಬಂದಾಗ ಏನು ಮಾಡಬೇಕು ಅಂತ ನೋಡಿದ್ವಿ. ಈಗ ಸಿಡಿಲು ಮಿಂಚು ಬಂದಾಗ ಏನು ಮಾಡಬಾರದು ಎಂಬುದನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಎತ್ತರದ ಮರ ಅಥವಾ ಹೆಚ್ಚು ನೀರು ಇರುವ ಸ್ಥಳದ ಹತ್ತಿರ ಇರಬಾರದು. ಮಿಂಚು ಬಂದಾಗ ಕಟ್ಟಡದ ಒಳಗಡೆ ಇದ್ದರೂ ಲೋಹದ ವಸ್ತುಗಳನ್ನು, ಮೊಬೈಲ್, ಟೆಲಿಫೋನ್, ಕಂಪ್ಯೂಟರ್ ಇತ್ಯಾದಿಗಳನ್ನು ಮುಟ್ಟಬಾರದು. ಚಲಿಸುವ ಕಾರಿನ ಒಳಗಡೆ ಇದ್ದರೆ ಲೋಹದ ವಸ್ತುಗಳನ್ನು ಉಪಯೋಗಿಸಬಾರದು. ಮೊನಚಾಗಿರುವ ಲೋಹದ ವಸ್ತುವು ಮುಟ್ಟಬಾರದು ಅಥವಾ ಹಿಡಿಯಬಾರದು. ಲೋಹದ ಕಂಬಗಳ ಮತ್ತು ಲೋಹದ ಬೇಲಿಗಳ ಹತ್ತಿರ ಇರಬಾರದು. ಒಂದು ವೇಳೆ ಮನೆಯೊಳಗೆ ಇದ್ದಲ್ಲಿ ಕಿಟಕಿಗಳನ್ನು ತೆರೆದು ಮಿಂಚು ಹೊಡೆಯುವುದನ್ನು ನೋಡಬಾರದು. ದೂರವಾಣಿ, ಮೊಬೈಲ್ಗಳಲ್ಲಿ ಮಾತನಾಡಬಾರದು.
ಮನೆಯಿಂದ ಹೊರಗೆ ಇದ್ದಾಗ ದೊಡ್ಡದಾದ ಹಾಗೂ ವಿಶಾಲ ಮರದಡಿ ಆಸರೆ ಪಡೆಯಬೇಡಿ. ಗರಗಸದಿಂದ ಮರ ತುಂಡರಿಸುವುದು, ತಂತಿ ಬೇಲಿ ಕೆಲಸ ಮಾಡಬಾರದು. ಕಬ್ಬಿಣದ ತಂತಿಯಲ್ಲಿ ಬಟ್ಟೆ ಒಣಗಿಸುವುದು ಅಥವಾ ಬಟ್ಟೆ ತೆಗೆಯುವುದು ಕೆಲಸ ಮಾಡಬಾರದು. ಲೋಹದ ವಸ್ತುಗಳನ್ನು ಲೋಡಿಂಗ್ ಅಥವಾ ಅನ್ಲೋಡಿಂಗ್ ಮಾಡುವ ಕೆಲಸ ಮಾಡಬಾರದು. ಕಟ್ಟಡ ನಿರ್ಮಾಣಕ್ಕೆ ಬಾರ್ ಬೆಂಡಿಂಗ್ ಕಾಮಗಾರಿ ನಡೆಸಬಾರದು. ಗುಡುಗು ಮಿಂಚು ಕೊನೆಯದಾಗಿ ಬಂದು ನಿಂತ ಬಳಿಕ ಸುಮಾರು ಇಪ್ಪತ್ತು ನಿಮಿಷಗಳ ತನಕ ಮನೆಯಿಂದ ಹೊರಗೆ ಹೋಗಬಾರದು. ಇದಿಷ್ಟು ಗುಡುಗು ಸಿಡಿಲಿನ ಬಗ್ಗೆ ಮಾಹಿತಿಯಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ.